ನಮಸ್ಕಾರ ಎಲ್ರಿಗೂ, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಇಂಪಾರ್ಟೆಂಟಾಗಿ ಎರಡು ವಿಚಾರಗಳನ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದು ಬಜೆಟ್ ಫ್ರೀ ಹಾಗೆ ಕೆಮಿಕಲ್ ಫ್ರೀ ಬಗ್ಗೆ ಒಂದು ವಿಚಾರ. ಎರಡನೇದಾಗಿ ಪ್ರತಿನಿತ್ಯದ ನಮ್ಮ ಜೀವನ ಶೈಲಿಯಲ್ಲಿ ನಮ್ಮ ಜೀವನ ಶೈಲಿಯನ್ನು ಯಾವುದಕ್ಕೆಲ್ಲ ನಾವು ಕಂಪೇರ್ ಮಾಡಿ ನಾವು ಅದನ್ನು ನಮ್ಮ ಜೀವನವನ್ನು ಅರ್ಥೈಸ್ಕೋಬೋದು ಅನ್ನೋದು ಒಂದು ಟಾಪಿಕ್ ವಿಚಾರವಾಗಿ. ಹಾಗೆಯೇ ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಮಾತನ್ನು ನಾವು ಯಾವುದಕ್ಕೆಲ್ಲ ಹೋಲಿಕೆ ಮಾಡಿಕೊಂಡು ನಮ್ಮ ಜೀವನ ಶೈಲಿಯಲ್ಲಿ ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೋಬೋದು ಅನ್ನೋ ಇವತ್ತಿನ ಕಂಟೆಂಟ್ನಲ್ಲಿ ಈ ಎರಡು ಕಂಟೆಂಟ್ಗಳ ಜೊತೆಗೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಸೋಮವಾರ. ಸಾಮಾನ್ಯವಾಗಿ ನಾವು ವಾರಗಳ ಹೆಸರನ್ನ ಮೆನ್ಷನ್ ಮಾಡಿ ಬರೀಬೇಕಾದ್ರೆ ಮೊದಲನೇದಾಗಿ ತೊಗೊಳ್ಳೋದು ಭಾನುವಾರ ಅಂತಲೇ. ಆದರೆ ಕನ್ಸಿಡರ್ ಮಾಡೋದು ಮಾತ್ರ ವೀಕೆಂಡ್ ಡೇಸ್ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಸೊ ಸೋಮವಾರ ಅಂದ್ಕೂಡಲೇ ಆಫೀಸ್ಗೆ ಹೋಗೋರಿಗೆ, ಸ್ಕೂಲ್ಗಳಿಗೆ ಹೋಗೋರಿಗೆ ವಾರದ ಮೊದಲನೇ ದಿನ. ಶನಿವಾರ ಹಾಗೆ ಭಾನುವಾರನ ಆಫೀಸ್ಗೆ ಹೋಗೋರು ಅಥವಾ ವರ್ಕ್ ಮಾಡೋರು ಅವರವರ ಸ್ವಂತ ಕೆಲಸಕ್ಕಾಗಿರ್ಬೋದು ಅಥವಾ ಔಟಿಂಗ್ ಅಂತ ಮೈಂಡ್ ಫ್ರೆಶ್ ಅಪ್ ಮಾಡ್ಕೊಳ್ಳೋದಾಗಿರ್ಬೋದು, ಮನೆಯಲ್ಲೇ ಇದ್ದು ರೆಸ್ಟ್ ಮಾಡ್ಬೋದು ಅಥವಾ ಮನೆಯವ್ರ ಜೊತೆ ಮನೆಯಲ್ಲೇ ಇದ್ದು ಆ ಖುಷಿನ ಕೂಡ ಅನುಭವಿಸಿರ್ಬೋದು. ಒಟ್ಟಿನಲ್ಲಿ ವೀಕೆಂಡ್ನ ತುಂಬ ಖುಷಿಯಿಂದ ಸೆಂಡ್ ಆಫ್ ಮಾಡಿ ವೀಕ್ ಡೇಸ್ನ welcome ಮಾಡ್ಕೊಳ್ಳೋಣ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ಗೆ ಆಲೂಗೆಡ್ಡೆ ಸಾಗು ಹಾಗೆಯೇ ದೋಸೆ ರೆಡಿ ಆಗ್ತಾಯಿದೆ. ಈ ರೆಸಿಪಿನೂ ಕೂಡ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ರೆಸಿಪಿ ಬೇಕಂದರೆ ದೋಸೆ ಮತ್ತು ಆಲೂಗೆಡ್ಡೆ ಸಾಗು ಅಂತಲೇ ಟೈಟಲ್ ಇದೆ. ದೋಸೆ ಆಲೂಗೆಡ್ಡೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಇದರ ಜೊತೆಗೆ ನಾವು ಮಂಡೇನ ಸ್ಟಾರ್ಟ್ ಮಾಡಿ ಇವತ್ತಿನ ಕಂಟೆಂಟ್ ಬಗ್ಗೆ ಯೋಚನೆ ಮಾಡಬೇಕಾದ್ರೆ ನನಗೆ ಹೊಳೆದಿದ್ದೆ ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಒಂದು ಗಾದೆ ಮಾತು. ಯಾಕೆ ಈ ಗಾದೆನ ನಾನು ನೆನಪು ಮಾಡಿಕೊಂಡೆ ಎಸ್ಪೆಷಲಿ ಈ ದಿನಗಳಲ್ಲಿ ಅಂತ ಹೇಳಿದರೆ, ನಮ್ಮ ಹೊಲಗಳಲ್ಲಿ, ಮನೆಗಳಲ್ಲಿ ಹಾಗೆ ಗಾರ್ಡನ್ಗಳಲ್ಲಿ ನ್ಯಾಚುರಲ್ ಆಗಿ ಸಿಗುವಂಥದ್ದು ಇದ್ದರೂ ಕೂಡ ಸಾವಿರಾರು ರೂಪಾಯಿನ ಖರ್ಚು ಮಾಡಿ ನಾವು ಹೊರಗಡೆ ಹೋಗಿ ಅದನ್ನು ಪರ್ಚೇಸ್ ಮಾಡ್ತೀವಿ ಅಥವಾ ಅಲ್ಲೇ ಟ್ರೀಟ್ಮೆಂಟ್ಗಳನ್ನ ತಗೋತೀವಿ. ಅದು ಕೆಮಿಕಲ್ ಮಿಕ್ಸ್ ಇರುತ್ತೋ ಒಳ್ಳೆಯದೋ ಕೆಟ್ಟದ್ದೋ ಅನ್ನೋದನ್ನು ನೋಡೋಕ್ಕೋಗಲ್ಲ. ಫೈನಲ್ ರಿಸಲ್ಟ್ನ ಮಾತ್ರ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಸೊ ಈಗಿನ ಟ್ರೆಂಡಲ್ಲಿ ಮೇಕಪ್ ಅಂತ ಬಂದಾಗ ಮೋಸ್ಟ್ ಆಫ್ ಆಲ್ ಪ್ರಿಫರ್ ಮಾಡೋದು ಮೇಕಪ್ ಹಾಗೆ ಬ್ಯೂಟಿ ಪಾರ್ಲರ್ಗಳನ್ನ. ಪಾರ್ಲರ್ಗಳು ಬೇಡ ಅಥವಾ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಇದ್ದಿದ್ರಲ್ಲಿ ಆಲ್ಮೋಸ್ಟು ಯಾವುದು ನಮಗೆ ನಮ್ಮ ಅವಶ್ಯಕತೆಗೆ ನಮ್ಮ ಮನೆಗಳಲ್ಲಿ ಅಥವಾ ಹೊಲಗಳಲ್ಲಿ, ಗಾರ್ಡನ್ಗಳಲ್ಲಿ ಸಿಗುತ್ತದೋ ಅದನ್ನು ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ ಕೇರ್ ಹಾಗೆ ಫೇಸ್ ಗ್ಲೋನ ಮಾಡ್ಕೋಬೋದು ಅನ್ನೋ ಕಾರಣಕ್ಕಾಗಿ ನಾನು ಈ ಮಾತನ್ನು ಹೇಳಿದೆ. ಕೆಲವೊಂದು ಫ್ರೂಟ್ಸ್ಗಳು ಸಾಮಾ ಸಾಮಾನ್ಯವಾಗಿ ಮನೆಗಳಲ್ಲೇ ಇರುತ್ತೆ, ಬಟ್ ಅದನ್ನು ನಾವು ಐಡೆಂಟಿಫೈ ಮಾಡಿ ಬರೀ ತಿನ್ನೋದಕ್ಕೆ ಅಲ್ಲ, ಇದನ್ನು ಈ ರೀತಿಯಾಗೂ ಯೂಸ್ ಮಾಡ್ಕೊಳ್ಬೋದು ಅನ್ನೋದನ್ನು ಮರ್ತಿರ್ತೀವಿ. ದಿನದ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಎರಡು ನಿಮಿಷನ ನಿಮಗೋಸ್ಕರ, ಯೂಸ್ ಮಾಡ್ಕೊಳ್ಳಿ. ಅದಕ್ಕೋಸ್ಕರನೇ ಟೈಮ್ ಮಾಡಿಕೊಂಡು ಮೂರು ನಾಲ್ಕು ಅವರು ಪಾರ್ಲರ್ಗಳಿಗೆ ಹೋಗಿ ನಿಮ್ಮ ಸ್ಕಿನ್ಗಳ ಬಗ್ಗೆ ಕೇರ್ ತಗೊಳ್ಳೋದ್ರ ಬದಲು ರೆಗ್ಯುಲರಾಗಿ ಎರಡು ನಿಮಿಷ ನಿಮ್ಮ ನಿಮ್ಮ ಸ್ಕಿನ್ ಬಗ್ಗೆ ಕೇರ್ ತೊಗೊಂಡ್ರೆ ಸಾಕು. ಅದರ ರಿಸಲ್ಟ್ ಏನಾಗುತ್ತೆ ಅಂತ ಹೇಳಿಬಿಟ್ಟು ನೀವೇ ನೋಡ್ಬೋದು. ನಾನಿಲ್ಲಿ ಪಪಾಯನ ಯೂಸ್ ಮಾಡಿ ವಿಡಿಯೋನ ತೋರಿಸ್ತಾ ಇದ್ದೀನಿ. ಪ್ರತಿದಿನ ಒಂದು ಅರ್ಧ ಇಂಚು ಪಪಾಯನ ನಿಮ್ಮ ಮುಖಕ್ಕೆ ಹಚ್ತಾ ಬನ್ನಿ. ಒಂದು ನಿಮಿಷ ಹಚ್ಚಿ ಒಂದು ನಿಮಿಷ ಮಸಾಜ್ ಮಾಡಿದರೆ ಸಾಕು. ಇದನ್ನು ಹಚ್ಚಿ ಸಪ್ರೇಟಾಗಿ ಹಾಗೆ ಕೂರಬೇಕು ಅಂತ ಏನಿಲ್ಲ, ಹಚ್ಕೊಂಡು ನಿಮ್ಮ ಕೆಲಸ ನೀವು ಮಾಡ್ಕೋಬೋದು. ಇದನ್ನು ಹಚ್ಕೊಂಡ್ರೆ ನಾನು ಹೊರಗಡೆ ಓಡಾಡೋಕ್ಕಾಗಲ್ಲ, ಬೇರೆ ಏನು ಕೆಲಸ ಮಾಡೋಕ್ಕಾಗಲ್ಲ ಅನ್ನೋ ಥರ ಏನಿಲ್ಲ. ಪಪಾಯ ಹಣ್ಣು ಫೇಸ್ಗೆ ಹಚ್ಚಿದ ಮೇಲೆ ಅದು ಟ್ರಾನ್ಸ್ಪರೆಂಟ್, ನೀವು ಹಚ್ಚಿದ್ದೀರಾ ಅಂತ ಕೂಡ ಗೊತ್ತಾಗೋದಿಲ್ಲ. ಮುಖಕ್ಕೆ ಮತ್ತು ಕೈಗಳಿಗೆ ಅಪ್ಲೈ ಮಾಡಿ. ಅಪ್ಲೈ ಆದಮೇಲೆ ಸ್ಕಿನ್ ಮೇಲೆ ಏನು ಕಾಣುತ್ತೆ ಆರೆಂಜ್, ಅದನ್ನು ತೆಗೆದುಬಿಟ್ರೆ ಆಯಿತು, ಫುಲ್ಲು ಟ್ರಾನ್ಸ್ಪರೆಂಟ್. ನೀವು ನೀವು ಮಾಯ್ಶ್ಚರೈಸರ್ ಹಚ್ಚಿರೋ ಥರನೇ ಫೀಲ್ ಆಗುತ್ತೆ. ಹಚ್ಚಾದಮೇಲೆ ನಿಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಅಥವಾ ಡ್ರೈ ಆದಮೇಲೆ ಉಗುರು ಬೆಚ್ಚಗಿನ ನೀರು ಅಥವಾ ತಣ್ಣೀರಲ್ಲಿ ವಾಶ್ ಮಾಡಿದರೆ ಸಾಕು. ನಾವು ಮಾಡೋ ತಪ್ಪು ಏನಂದರೆ ಇನ್ಸ್ಟೆಂಟಾಗಿ ಅಥವಾ ಈಸಿಯಾಗಿ ಕೆಲಸ ಆಗೋದನ್ನು ನೋಡ್ತೀವಿ. ಈ ರೀತಿಯಾಗಿ ಫ್ರೂಟ್ಸ್ಗಳನ್ನ ಅಥವಾ ಬೇರೆ ಏನಾದರೂ ಸ್ಕಿನ್ ಬ ಕೇರ್ ಮಾಡಿ ಯೂಸ್ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ಸೋಪ್ನ, ಫೇಸ್ ವಾಶ್ಗಳನ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಕಡಲೆ ಹಿಟ್ಟು ಮತ್ತು ಅರಿಶಿನ ಪುಡಿಲಿ ಫೇಸ್ ವಾಶ್ ಮಾಡಬೇಕು, ಆವಾಗಲೇ ನಮಗೆ ಒಳ್ಳೆ ರಿಸಲ್ಟ್ ಗೊತ್ತಾಗೋದು. ಕಡಲೆ ಹಿಟ್ಟು ಅರಿಶಿನ ಪುಡಿ ಯೂಸ್ ಮಾಡಿ ಫೇಸ್ ವಾಶ್ ಮಾಡಬೇಕು ಅಂದ ಕೂಡಲೇ ಅದು ತುಂಬ ಎಕ್ಸ್ಪೆನ್ಸಸ್ ಏನಲ್ಲ. ಹೇಗೆ ನಾವು ನಮ್ಮ ಬಜೆಟಲ್ಲಿ ಸೋಪ್ಗಳನ್ನ, ಫೇಸ್ ವಾಶ್ಗಳನ್ನ ತೊಗೊಂಡು ಬಂದು ಇಟ್ಕೋತೀವೋ ಅದೇ ರೀತಿ ಅದೇ ಅಮೌಂಟಿಗೆ ಕಡಲೆ ಹಿಟ್ಟು ತಂದು ಇಟ್ಕೊಂಡ್ರೆ ನಿಮಗೆ ತುಂಬ ದಿನ ಬರುತ್ತೆ. ಒಂದು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟಲ್ಲಿ ನೀವು ಎರಡರಿಂದ ಮೂರು ಟೈಮ್ ಫೇಸ್ ವಾಶ್ ಮಾಡ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಬಳಸೋದ್ರಿಂದ ಅದು ಆ್ಯಂಟಿಬಯೋಟಿಕ್ ಆಗಿ ವರ್ಕ್ ಮಾಡೋದ್ರಿಂದ ಮುಖದಲ್ಲಿ ಯಾವುದೇ ರೀತಿಯಾದ ಮೊಡವೆಗಳಾಗಲಿ ಅಥವಾ ಗುಳ್ಳೆಗಳಾಗಲಿ, ಸ್ಕಿನ್ ಇನ್ಫೆಕ್ಷನ್ಗಳಾಗಲಿ ಆಗೋದನ್ನು ಅವಾಯ್ಡ್ ಮಾಡುತ್ತೆ. ಪಪಾಯ ಮಾತ್ರ ಅಲ್ಲ, ಇದ್ರ ಜೊತೆಯಲ್ಲಿ ಬಾಳೆಹಣ್ಣಿರ್ಬೋದು ಅಥವಾ ಪಪಾಯ ಬಾಳೆಹಣ್ಣು ಎರಡೂ ಇಲ್ಲ ಅಂದರೆ ಟೊಮೊಟೊ ಹಣ್ಣಂತೂ ಮನೇಲಿರುತ್ತೆ. ಸೊ ಟೊಮೊಟೊನ ಯೂಸ್ ಮಾಡಿ ಕೂಡ ಸ್ಕಿನ್ ಬಗ್ಗೆ ನಾವು ಕೇರ್ ತೊಗೋಬೋದು. ಟೊಮೊಟೊ ಜೊತೆಗೆ ಸ್ವಲ್ಪ ಸಕ್ಕರೆ ಹಾಕಿ ಕೂಡ ಎರಡು ನಿಮಿಷ ಫೇಸ್ ಮಸಾಜ್ ಮಾಡಬಹುದು, ಅಥವಾ ನೀವು ಮಲಗಬೇಕಾದ್ರೆ ಅದನ್ನು ಹಚ್ಚಿ ಮಲ್ಕೊಳ್ಳೋದಾಗಿರ್ಬೋದು, ಅಥವಾ ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆವಾಗ ಅದನ್ನು ಹಚ್ಚೋದ್ರಿಂದ face day by day glow ಆಗ್ತಾ ಹೋಗುತ್ತೆ. ಹಳ್ಳಿ ಕಡೆ ಹೊಲಗಳಿಗೆ ಹೋಗಬೇಕಾದ್ರೆ ಆಗಿರ್ಬೋದು ಅಥವಾ ಮಲಗಬೇಕಾದ್ರೆ ಆಗ್ಬೋದು, ನೀವು ಹೇಗೆ ಫೇಸ್ ಕ್ರೀಮ್ಗಳನ್ನ ಬಳಸ್ತೀರಾ ಅದೇ ರೀತಿಯಾಗಿ ಫ್ರೂಟ್ಸ್ಗಳನ್ನ ಅಂದರೆ ಪಪಾಯ, ಬನಾನ, ಟೊಮೊಟೊ ಹಣ್ಣನ್ನು ಯೂಸ್ ಮಾಡೋದ್ರಿಂದ ಎಕ್ಸ್ಟ್ರಾ ಟೈಮ್ ಕೊಡೋ ಹಾಗಿರೋದಿಲ್ಲ. ಫೇಸ್ ಕ್ರೀಮ್ ಬದಲು ಈ ಫ್ರೂಟ್ಸ್ನ ಹಚ್ಚಿ ನೀವು ನಿಮ್ಮ ಕೆಲಸ ನೀವು ಮಾಡ್ಕೋಬೋದು. ಒಂದು ten to fifteen days try ಮಾಡಿ ರಿಸಲ್ಟ್ ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಪಾರ್ಲರ್ನ ಬನಾನಾ ಫೇಶಿಯಲ್, ಪಪಾಯ ಫೇಶಿಯಲ್ನಾಗಿಂತ ಹೆಚ್ಚಾಗಿ ಇದರ ರಿಸಲ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ.
ಸೊ ಸೋಮವಾರದ ಫ್ರೆಶ್ ಅಪ್ ಆಯಿತು. ಸೋಮವಾರ ಎಂದಿನಂತೆ ಪೂಜೆ ಕೂಡ ಮಾಡಿ ಇನ್ನೊಂದು ಕಂಟೆಂಟ್ ಬಗ್ಗೆ ನಿಮಗೆ ಹೇಳಬೇಕು ಅಂತ ಹೇಳಿದ್ನಲ್ಲ, ಸೊ ಎರಡು ಕಂಟೆಂಟ್ ಹೇಳಿದ್ದೆ. ಒಂದು ಕಂಟೆಂಟ್ ಇವಾಗ ಹೇಳಿದ್ದೀನಿ, ಕೆಮಿಕಲ್ ಫ್ರೀ ಹಾಗೆಯೇ ಬಜೆಟ್ ಫ್ರೀನ. ಸೊ ಇನ್ನೊಂದು ಕಂಟೆಂಟ್ ಬಗ್ಗೆ ನಾನು ತಿಳಿಸ್ಕೊಡ್ಬೇಕು ಅಂತ ಹೇಳಿಬಿಟ್ಟು ವಿಡಿಯೋ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. I think ಇದು ನನಗೆ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಡೀಟೇಲ್ಸ್ನ ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸಮಯ ಸಿಕ್ಕಾಗ ಅಥವಾ ಆ ಒಂದು ಅವಕಾಶ ಸಿಕ್ಕಾಗ ನೀವು ಅದನ್ನು ಓದಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಇದನ್ನು ನಾನು ಎಲ್ಲಿ ಕೇಳಿಸ್ಕೊಂಡಿದ್ದು ಅಂದರೆ, ಲಿಪಿ ಸ್ಕೂಲ್ ಮುಗಿಸ್ಕೊಂಡು ಬರ್ತಾ, ಸೊ ಹಾಗೇ ಹೇಳ್ತಾ ಬರ್ತಾ ಇದ್ಲು, ಆವಾಗ ಕೇಳಿಸ್ಕೊಂಡೆ. ನಾವು ಓದಬೇಕಾದ್ರೆ ಇದು ನಮಗೆ ಇದ್ದಿದ್ದು ನೆನಪಿಲ್ಲ ನನಗೆ. What a comparison between human and tree. ಇದು ಫಿಫ್ತ್ ಸ್ಟ್ಯಾಂಡರ್ಡ್ ಬುಕ್ಕಲ್ಲಿದೆ ಇದೊಂದು ಪದ್ಯ. ಈ ಪದ್ಯದ ಸ್ಕ್ಯಾನರ್ ಕೂಡ ನಾನು ತೋರಿಸ್ತಾ ಇದ್ದೀನಿ, ಸ್ಕ್ಯಾನ್ ಮಾಡಿ ನೀವು ಚೆಕ್ ಮಾಡಿ ನೋಡಿ. ತುಂಬಾ ಚೆನ್ನಾಗಿದೆ ಇದು ಪದ್ಯ ಕೂಡ. ಫಿಫ್ತ್ ಸ್ಟ್ಯಾಂಡರ್ಡ್ನ ಕನ್ನಡ ಬುಕ್ಕಲ್ಲಿದೆ. ಸಾಮಾನ್ಯವಾಗಿ ಯಾರಾದರೂ ಧೈರ್ಯ ಹೇಳಬೇಕಾದ್ರೆ ಒಬ್ಬರಿಗೆ ಒಂದು ಮಾತು ಹೇಳ್ತಾರೆ, ಕಷ್ಟ ಅನ್ನೋದು ಮನುಷ್ಯನಿಗೆ ಬರ್ದಲ್ಲೇ ಮರಕ್ಕೆ ಬರುತ್ತಾ ಅಂತ ಹೇಳಿಬಿಟ್ಟು. ಬಟ್ ಇಲ್ಲಿ ಡಿಫ್ರೆನ್ಸ್ ಏನಂದರೆ, ಮನುಷ್ಯ ಬಾಯ್ಬಿಟ್ಟು ಹೇಳ್ಕೊತಾನೆ ಅಥವಾ ಅರ್ಥ ಮಾಡ್ಕೋತಾನೆ, ಆದರೆ ಮರಗಳಿಗೂ ಕಷ್ಟ ಇರುತ್ತೆ, ಅವಕ್ಕೂ ಜೀವ ಇರುತ್ತೆ, ಆದರೆ ಬಾಯ್ಬಿಟ್ಟು ಹೇಳಲ್ಲ ಅಷ್ಟೇ. ನಾನು ಒಂದ್ಸರಿ ಡೀಟೇಲಾಗಿ ಹೇಳ್ತೀನಿ. ಬೊಡ್ಡೆ ಕರಿದು ಎಲೆ ಹಸಿರು, ಹೂವು ನಾನಾ ಥರಥರ, ಎಂಥ ಸೊಗಸು ಏನು ಕಂಪು, ಬೆಳೆದು ನಿಂತ ಗಿಡಮರ. ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ? ಮರದ ಬುಡ ಎಷ್ಟೇ ಕಪ್ಪಾಗಿದ್ರೂ ಅದ್ರ ಎಲೆ ಮತ್ತು ಹೂಗಳಿಂದ ನಮಗೆ ಕಣ್ಗಳಿಗೆ ಎಷ್ಟು ಸೊಗಸನ್ನು ಕೊಡುತ್ತೆ ಅಂತ. ಯಾರೇ ಬಂದು ಏನೇ ಮಾಡಲಿ ಎಲ್ಲದಕ್ಕೂ ದಿವ್ಯ ಮೌನ, ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ. ಹೌದಲ್ವಾ? ಯಾರೇ ಬಂದು ಎಷ್ಟೇ ಏಟ್ ಮಾಡಿದ್ರೂ ಮರಗಳು ಕೊಡೋದನ್ನು ನಿಲ್ಲಿಸೋದಿಲ್ಲ. ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ. ಹೌದಲ್ವಾ? ಮಾತಲ್ಲಿ ಹೇಳ್ದಾಗೆ ಎಲ್ಲರ ಮನಸ್ಸು ಇರೋದಿಲ್ಲ. ಲಿಂಗ ವರ್ಣ ಜಾತಿ ಧರ್ಮ ಹಾಳು ಕೊಂಪೆ ಇವನ ಮನ. ಆ ಜಾತಿ ಈ ಜಾತಿ, ಕಪ್ಪಗಿದ್ದಾನೆ ಬೆಳ್ಳಗಿದ್ದಾನೆ ಅನ್ನೋದು ಮನುಷ್ಯರಲ್ಲಿ ಮಾತ್ರ ಇದೆಯೋ ಹೊರತು ಮರಗಳಲ್ಲಿ ಭೇದ ಭಾವ ಇರೋದಿಲ್ಲ. ಯಾರೇ ಬಂದ್ರೂ ಅವುಗಳು ಕೊಡೋದನ್ನು ನಿಲ್ಲಿಸೋದಿಲ್ಲ. ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡಮರ, ಅವನು ಇವಳು ಅದು ಇದು ಎಣಿಸುತ್ತಿಲ್ಲ ಒಂದು ದಿನ. ಹೌದಲ್ವಾ? ಯಾವುದೇ ಜಾತಿಯವರಾಗಲಿ ಅಥವಾ ಯಾರೇ ಆಗಿರಲಿ, ಗಂಡೇ ಆಗಿರಲಿ ಹೆಣ್ಣೇ ಆಗಿರಲಿ, ಯಾರೇ ಕೂಡ ಗಿಡ ಮರಗಳನ್ನ ನೆಟ್ಟರೆ ಅವು ಬೆಳೆಯೋದನ್ನು ನಿಲ್ಲಿಸೋದಿಲ್ಲ. ಅವರು ಇವರು ಅಂತ ಭೇದ ಭಾವನ ಮಾಡೋದಿಲ್ಲ.
ಮತ್ತೆ ಅದೇ ಇದೆ ನೋಡಿ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನಾ ತರತರ, ಬಿಸಿಲು ಮಳೆ ಚಳಿಯ ತಡೆದು ಅರಳುತ್ತಿಹವು ಅನುದಿನ. ಹೌದಲ್ವಾ? ಎಷ್ಟೇ ಕಷ್ಟಗಳು ಬಂದ್ರೂ, ತಾನು ನೊಂದ್ರೂ, ಬಿಸಿಲು ಅಂದಲೇ, ಚಳಿ ಅಂದಲೇ, ಮಳೆ ಅಂದಲೇ ತನ್ನ ಸೊಬಗನ್ನು ನೀಡೋದನ್ನು ಅಥವಾ ತಾನು ನೆರಳು ಕೊಡೋದನ್ನು, ತಾನು ಫಲ ಕೊಡೋದನ್ನು, ಹೂಗಳನ್ನ ಅರಳಿಸಿ ನಮ್ಮ ಕಣ್ಗಳಿಗೆ ಸೊಬಗು ಕೊಡೋದನ್ನು ನಿಲ್ಲಿಸೋದಿಲ್ಲ ಅಲ್ವಾ? ಈ ಒಂದು ಪದ್ಯ ಭಾಗವನ್ನು ಕರಿಯ ಕಟ್ಟಿದ ಕವನ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇದನ್ನು ಬರೆದವರು ಕೂಡ ಬಾಗಲಕೋಟೆಯಲ್ಲಿ ಜನಿಸಿದ ಡಾಕ್ಟರ್ ಸತ್ಯಾನಂದ ಪತ್ರೋಟ ಅವರು. ಇವರಿಗೆ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ನೀಡಿ ಪುರಸ್ಕರಿಸಿದೆ. ಇವರ ಕೆಲವು ಕವನಗಳಲ್ಲಿ ಕರಿನೆಲದ ಕಲೆಗಳು, ಜಾಜಿ ಮಲ್ಲಿಗೆ, ಕಲ್ಲಿಗೂ ಗೊತ್ತಿರುವ ಕತೆ, ಕರಿಯ ಕಟ್ಟಿದ ಕವನ, ಹೀಗೆ ಹಲವಾರು ಕವನಗಳನ್ನ ಇವರು ರಚಿಸಿದ್ದಾರೆ. ಸಮಯ ಕೂಡ ಸಿಕ್ಕಿದ್ರೆ ನೀವು ಒಂದ್ಸಲಿ ಓದಿ ನೋಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇವತ್ತಿನ ಎರಡು ಕಂಟೆಂಟ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಒಪಿನಿಯನನ್ನು ದಯಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಹಳ್ಳಿ ಜೀವನದ ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬಹಳ ಮುಖ್ಯ. ಬಿಡುವಿನ ಸಮಯದಲ್ಲಿ ನಾವು ಎಷ್ಟೆಲ್ಲ ಯೋಚನೆಗಳನ್ನ ಮಾಡ್ಬೋದು ಅಥವಾ ಯಾವ್ದಾದ್ರು ಒಂದು ವಿಚಾರನ ಎಷ್ಟೆಲ್ಲ ಯಾವ ಥರ ಎಲ್ಲ ಆಲೋಚನೆ ಮಾಡಿ ಅದನ್ನು ಅರ್ಥೈಸ್ಕೊಳ್ಬೋದು ಅಂತ ತಿಳಿಸೋ ಒಂದು ಚಿಕ್ಕ ಪ್ರಯತ್ನ ಅಷ್ಟೇ. ಯಾಕಂದರೆ ಕೆಲವೊಂದು ವಿಚಾರಗಳು ಎಷ್ಟೇ ವರ್ಷಗಳಾದ್ರೂ ಕೂಡ ನಮ್ಮ ಮನಸ್ಸಿಂದ ಹಾಗೆ ನಮ್ಮ ತಲೆಯಿಂದ ಹೊರಗೆ ಹೋಗೋದಿಲ್ಲ. ಎಲ್ಲ ವಿಚಾರಗಳು ನಮಗೆ ಅಷ್ಟು ಪರಿಣಾಮಕಾರಿಯಾಗಿ ಮನಸ್ಸಿಗೆ ನಾಟೋದಿಲ್ಲ. ಪ್ರತಿದಿನ ನಾವು ಎಷ್ಟೇ ನೋಟಗಳನ್ನ ನೋಡ್ತೀವಿ, ಎಷ್ಟು ವಿಚಾರಗಳನ್ನ ಕೇಳ್ತೀವಿ, ಹಾಗೆ ಏನೇನೆಲ್ಲ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ, ಆದರೆ ಯಾವುದು ಕೂಡ ನಮಗೆ ಅಷ್ಟು ಇಂಪಾರ್ಟೆಂಟಾಗಿ ಇರುತ್ತೆ ಅನ್ನೋದು ನಮಗೆ ಆವಾಗ ಅನಿಸಿರೋದಿಲ್ಲ. ಯಾವ ವಿಚಾರ ನಮಗೆ ಮನಸ್ಸಲ್ಲಿ ಕೂತಿರುತ್ತೋ ಆ ವಿಚಾರ ಇನ್ಯಾವತ್ತೋ ಒಂದು ದಿನ ನೆನಪಾಗುತ್ತೆ, ಹೌದಲ್ವಾ, ಇದು ನಿಜ ಅಲ್ವಾ ಅನ್ನೋದು ಅವತ್ತು ನಮಗೆ ಕ್ಲಾರಿಟಿ ಸಿಗುತ್ತೆ. ಯಾವತ್ತೋ ಯಾವುದೋ ಒಂದು ಕಾರಣಕ್ಕೆ ಯಾರಿಂದನೋ ಕೇಳಿರೋ ಮಾತು ಇನ್ಯಾವತ್ತೋ ಹೌದಲ್ವಾ, ಇದು ಸರಿ ಅಲ್ವಾ, ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಲ್ವಾ ಅನ್ನೋದು ಅರಿವಾಗುತ್ತೆ. ಆದರೆ ಅದು ಯಾವ ಸಮಯದಲ್ಲಿ ಯಾವಾಗ ಹೇಗೆ ನಾವು ಅದನ್ನು ಅಳವಡಿಸ್ಕೋಬೇಕು ಅನ್ನೋ ಬುದ್ಧಿವಂತಿಕೆ ನಮಗಿರಬೇಕು ಅಷ್ಟೇ. ಮುಖ್ಯವಾಗಿ ಸಮಯ ಕಳೆದು ಹೋಗೋಕ್ಕೂ ಮುಂಚೆ ಅದನ್ನು ಅರ್ಥೈಸಿಕೊಳ್ಳಿ. ಧನ್ಯವಾದಗಳು.